Hi friends, good morning. ಹೆಂಗದಿರಿ ಎಲ್ಲಾರು? ಆರಾಮದಿರೇನ? ನಾವು ಆರಾಮದೇವ್ ನೋಡ್ರಿ. ಬೆಳಗ್ಗಿದ್ದನ ಲಾಗ್ ಸ್ಟಾರ್ಟ್ ಮಾಡತ್ತೇನೆ ನೋಡ್ರಿ. ಈಗ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡ ಈಗ ಬೆಳಗಿನ ನಾಷ್ಟಾಕ ಕ್ವಿಕ್ ಆಗಿ ಒಂದ್ ರೆಸಿಪಿ ಶೇರ್ ಮಾಡ್ಕೊಳಕ್ ಬಂದೀನ್ರಿ. ಏನಂತಂದ್ರ ವೆಜ್ ಬಿರಿಯಾನಿ ಮಾಡೋದ್ ಹೆಂಗಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ನಾಷ್ಟಾಕ ಮತ್ತ ಡಬ್ಬಿಗೂ ಕಟ್ಕೊಂಡ್ ಹೋಗ್ಬೋದ್ರಿ. ಹುಡುಗರು ಸ್ಕೂಲ್ ಡಬ್ಬಿ ತಗೊಂಡ್ ಹೋಗ್ತಾರಲ್ಲ, ಅದಕ್ಕೆ ಕ್ವಿಕ್ ಆಗಿ ಮಾಡೋದ್ ಹೆಂಗಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ವೆಜ್ ಬಿರಿಯಾನಿ ಮಾಡಕ ಏನೇನ್ ಬೇಕಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಬರ್ರಿ ಫ್ರೆಂಡ್ಸ್, ಏನೇನ್ ಬೇಕಂತ ನೋಡ್ಕೊಂಡ್ ಬರೋಣ ಅಂತ. ಫಸ್ಟಿಗೆ ನೋಡ್ರಿ, ಚಕ್ಕೆ, ಲವಂಗ, ಮೆಣಸ್ಕಾಳು, ಪಲಾವ್ ಎಲೆ. ಇಲ್ಲಿ ನೋಡ್ರಿ, ನಮ್ ಬಾಲ್ಕನಿ ಒಳಗ ಬೆಳೆದಿದ್ ಪಲಾವ್ ಎಲೆ ಅದ, ಫ್ರೆಶ್ ಪಲಾವ್ ಎಲೆನ ಹಾಕ್ತೀನಿ ನಾನು. ಮೂರ್ ಮೆಣಸಿನ್ಕಾಯಿ ತಗೊಂಡೇನ್ರಿ. ಮೂರ್ ಮೆಣಸಿನ್ಕಾಯಿ, ಎರಡು ಉಳ್ಳಾಗಡ್ಡಿ, ಒಂದ್ ಬೌಲ್ ಕೊತ್ತಂಬರಿ ಮತ್ತ ಒಂದ್ ಕ್ಯಾಬೇಜ, ಬೀನ್ಸ್, ಆಮೇಲೆ ಒಂದ್ ಬೌಲ್ ಕ್ಯಾರೆಟ್ ನೋಡ್ರಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ, ಮತ್ತ ಹಂಗ ಒಂದ್ ಬೌಲ ಟೊಮೆಟೊ ರೀ, ಒಂದ್ ಬೌಲ ಹಸಿ ಮಟರ್ ನೋಡ್ರಿ, ಒಂದ್ ಎರಡ್ ಸ್ಪೂನ್ ಮೊಸರು ರೀ, ಆಮೇಲೆ ಎಲ್ಲಾ ಸ್ಪೈಸಸ್ ನೋಡ್ರಿ. ಇದು ಧನಿಯಾ ಪೌಡರ್, ಗರಂ ಮಸಾಲ, ಆಮೇಲೆ ಚಿಲ್ಲಿ ಪೌಡರ್ ರೀ, ಇದು ಕಸೂರಿ ಮೇಥಿ, ಮತ್ತೆ ಎರಡ್ ಸ್ಪೂನ್ ಬಿರಿಯಾನಿ ಪೌಡರ್, ಮತ್ತೆ ಎರಡ್ ಸ್ಪೂನ್ ಎಣ್ಣೆ ರೀ, ಆಮೇಲೆ ಎರಡ್ ಸ್ಪೂನ್ ತುಪ್ಪ. ಅಕ್ಕಿ ನೋಡ್ರಿ, ಬಿರಿಯಾನಿ ಅಕ್ಕಿನ ನಾನ ತೊಳೆದ ನೆನೆ ಹಾಕಕ್ ಇಟ್ಕೊಂಡೇನಿ. ಒಂದ್ ಹತ್ತು ನಿಮಿಷ ನೆನೆದು ಅಂದ್ರ ಬಿರಿಯಾನಿ ಚಲೋ ಬರ್ತೈತಿ ನೋಡ್ರಿ. ಡಿಮಾರ್ಟ್ ಒಳಗ ಬಿರಿಯಾನಿ ಅಕ್ಕಿ ಸಿಗ್ತಾವಲ್ಲ, ಅದ ಅದ್ರಿಂದ ಬಿರಿಯಾನಿ ಮಾಡತ್ತೀನಿ. ಈಗ ಈಗ ಹೆಂಗ್ ಮಾಡೋದಂತ ನೋಡೋನು ಬರ್ರಿ. ಬರ್ರಿ, ಈಗ ಹೆಂಗ ಮಾಡೋದಂತ ನೋಡತ್ತೀನಿ. ನಾನ ಬಾಂಡೆದಾಗ ಮಾಡತ್ತೇನ್ರಿ, ಕುಕ್ಕರ್ದಾಗ ಮಾಡತ್ತಿಲ್ಲ. ನೀವು ಬೇಕಂದ್ರ ಕುಕ್ಕರ್ದಾಗೂ ಮಾಡ್ಕೋಬಹುದು. ಈಗ ನೋಡ್ರಿ, ಒಂದ್ ಎರಡ್ ಸ್ಪೂನ್ ಎಣ್ಣೆ ಹಾಕ್ತೇನಿ ನೋಡ್ರಿ, ಒಂದ್ ಸ್ಪೂನ್ ತುಪ್ಪ ಹಾಕ್ತೇನಿ. ಫ್ರಿಜ್ನಾಗ ಇಟ್ಟಿದ್ನೆಲ್ಲ ಎಣ್ಣೆ, ಇದನ್ನ ತುಪ್ಪನ, ಅದಕ್ಕೆ ಸ್ವಲ್ಪ ಗಟ್ಟಿ ಆಗೈತಿ ನೋಡ್ರಿ. ಇದು ಎಣ್ಣೆ ಫುಲ್ ಚಲೋತ್ನಂಗೆ ಕಾಯ್ಬೇಕು ನೋಡ್ರಿ. ಈಗ ನೋಡ್ರಿ, ಎಣ್ಣೆ ಕಾಯ್ದ್ಮೇಲೆ ಎಲ್ಲಾ ಸ್ಪೈಸಸ್ ಹಾಕೊಳತ್ತೀನಿ. ಎಲ್ಲಾ ಸ್ಪೈಸಸ್ ಹಾಕೊಂಡು ಒಂದ್ ಎರಡ್ ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ಪೈಸಸ್ ಎಲ್ಲ ಫ್ರೈ ಆದ್ಮೇಲೆ ಹಸಿ ಮೆಣಸಿನ್ಕಾಯಿ ನೋಡ್ರಿ, ಒಂದ್ರಾಗ ಎರಡ್ ಮಾಡಿ ಹಾಕೊಳತ್ತೀನಿ. ಖಾರ ಜಾಸ್ತಿ ತಿನ್ನೋರು ಇದ್ರಂದ್ರೆ ಇನ್ನೂ ಸ್ವಲ್ಪ ಹಾಕೋಬೇಕು, ಹಾಕೋಬಹುದು ನೋಡ್ರಿ. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ್ಮೇಲೆ ಫಸ್ಟ್ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ಇದ ನೋಡ್ರಿ ಮೇನ್ ಇದಕ್ಕ ಫಸ್ಟ್ ಕೊತ್ತಂಬರಿ ಹಾಕೊಂಡ್ರೆ ಆಮೇಲೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಾಕೊಂಡ ಇದನ್ನ ಚಲೋ ಹೊತ್ನಾಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಉಳ್ಳಾಗಡ್ಡಿ ಎಲ್ಲ ಗೋಲ್ಡನ್ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ನಾವು ಉಳ್ಳಾಗಡ್ಡಿ ಎಷ್ಟು ಚಂದ ಫ್ರೈ ಮಾಡ್ಕೋತಾರಲ್ಲ ಅಷ್ಟು ಟೇಸ್ಟ್ ಬಿರಿಯಾನಿ ಬರ್ತೈತಿ ನೋಡ್ರಿ. ನೀವು ಇದೇ ತರಾನ ಕುಕ್ಕರ್ದಾಗೂ ಮಾಡ್ಕೋಬೇಕು. ಕುಕ್ಕರ್ದಾಗ ಮಾಡ್ಕೊಂಡ್ರ ಎರಡ್ ಅಥವಾ ಮೂರ್ ವಿಜಿಲ್ ತಗೊಂಡ್ರ ಪರ್ಫೆಕ್ಟ್ ಆಗಿ ಬಿರಿಯಾನಿ ಬರ್ತೈತಿ. ನಾ ಇವತ್ತ ಬಾಂಡೆದಾಗ ಮಾಡತ್ತೇನ್ರಿ, ಕುಕ್ಕರ್ದಾಗ ಡೈಲಿ ಮಾಡೇ ಇರ್ತೇನೆ. ಅದಕ್ಕೆ ಇವತ್ತು ಬಾಂಡೆದಾಗ ಮಾಡೋಣಂತ ಬಾಂಡೆದಾಗ ಮಾಡೋಣ. ಎಲ್ಲಾ ವೆಜಿಟೇಬಲ್ ಎಲ್ಲ ಹೆಂಚ್ ಇಟ್ಕೊಂಡ್ರ ಅಂತಂದ್ರ ಮಾಡೋದೇನ್ ಭಾಳ ಹೊತ್ತಾಗಂಗಿಲ್ರಿ, ಐದರಿಂದ ಹತ್ತು ನಿಮಿಷದೊಳಗ ರೆಡಿ ಆಗಿರ್ತೈತಿ. ಮತ್ತೆ ನಿಮ್ಗೆ ಯಾವ್ಯಾವ ಕಾಯಿಪಲ್ಯ ಬೇಕಲ್ಲ ಅವನ್ನೆಲ್ಲ ಹಾಕೋ ಹಾಕೋಬಹುದು ನೋಡ್ರಿ. ಅಲ್ಲಿ ಕ್ಯಾರೆಟ್ ಆಮೇಲೆ ಬೀನ್ಸ್ ಅದೆಲ್ಲ ಇತ್ತು, ಎಲ್ಲಾನು ತಗೊಂಡ್ ಹಾಕೊಳತ್ತೀನಿ. ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಆಗ್ತೈತಲ್ಲ ಅದೆಷ್ಟು ಎಲ್ಲಾನು ಹಾಕೊಂಡ ಫ್ರೈ ಮಾಡ್ಕೋಬಹುದು ನೋಡ್ರಿ. ಇಷ್ಟು ಫ್ರೈ ಆದ್ರ ಸಾಕು ನೋಡ್ರಿ. ಈಗ ಈಗ ಹೆಂಚಿಟ್ಕೊಂಡಿದ್ದಿಲ್ಲ ಅವೆಲ್ಲ ಹಾಕೊಳ್ಳೋಣ್ರಿ. ನೋಡ್ರಿ, ಗಜ್ರಿ ಹಾಕೊಳತೇನಿ. ಕ್ಯಾರೆಟ್, ಗಜ್ರಿ ಅಂದ್ರ ಏನ್ ಅನ್ಬೇಡ್ರಿ, ಬೀನ್ಸ್ ಮತ್ತ ಕ್ಯಾಬೇಜ್ ರೀ. ಇವನ್ನ ಹಾಕೊಂಡ ಒಂದ್ ಎರಡ್ ನಿಮಿಷ ಫ್ರೈ ಮಾಡ್ಕೊ. ಈ ವೆಜಿಟೇಬಲ್ ಎಲ್ಲ ಫ್ರೈ ಆಗೋ ಮಟ್ಟ ಅಂತಂದ್ರ ನೀರ ಕಾಯಾಕ ಇಡೋಣ ಬರ್ರಿ. ನೀರ್ ಕಾಯಾಕ ಇಟ್ಟಿವಂದ್ರ ಜಲ್ದಿ ನಾನ ಮಾಡ್ಕೊಂಡ್ ಬಿಡ್ಬೋದು ನೋಡ್ರಿ. ನಾ ಈ ಗ್ಲಾಸ್ಲೆ ಎರಡ್ ಗ್ಲಾಸ್ ಅಕ್ಕಿ ತಗೊಂಡೇನ್ರಿ. ಮತ್ತ ಇದ ಗ್ಲಾಸ್ಲೆನ ನಾಲ್ಕು ಗ್ಲಾಸ್ ನೀರ್ ಹಾಕೊಳತೀನಿ. ಅಲ್ಲೇ ನೀರ್ ಆ ಸೈಡ್ ನೀರ್ ಕಾಯ ಇಲ್ಲಿ ಇಟ್ರ ನಿಮಗೂ ಕಾಣಿಸ್ತೈತಿ. ಇಲ್ಲೇ ನೀರ್ ಕಾಯಕಿಟ್ಟೇನಿ. ಈಗ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದ. ಆದಷ್ಟು ಮನ್ಯಾಗನ ಮಾಡ್ಕೊಂಡ್ ಹಾಕೋರಿ, ಅಂದ್ರ ಟೇಸ್ಟ್ ಚಲೋ ಇರ್ತೈತಿ. ಹೊರಗಿಂದ ಅಂತಂದ್ರ ಸ್ವಲ್ಪ ಕೆಮಿಕಲ್ ಅದು ಮಿಕ್ಸ್ ಮಾಡಿರ್ತಾರಲ್ಲ, ರುಚಿ ಡಿಫ್ರೆಂಟ್ ಆಗಿ ಬರ್ತೈತಿ. ಮನ್ಯಾಗನ ನೀವೆಲ್ಲ ಜಜ್ಜಿ ಮಾಡ್ಕೊಂಡ್ರಂದ್ರ ಟೇಸ್ಟ್ ಚಲೋ ಇರ್ತೈತಿ ನೋಡ್ರಿ. ಈಗ ನೋಡ್ರಿ, ಒಂದ್ ಬೌಲ ಬಟಾಣಿ ಹಾಕೊಳತ್ತೇನಿ. ಮತ್ತೀಗ ಟೊಮೆಟೊ ಹಾಕೋತೀನಿ ನೋಡ್ರಿ ಒಂದ್ ಬೌಲ್. ಇವೆಲ್ಲ ಚಂದ ಫ್ರೈ ಆಗ್ಬೇಕು ನೋಡ್ರಿ. ಈಗ ಟೊಮೆಟೊ ಚಲೋ ಫ್ರೈ ಆಗ್ಲಂತ ಒಂದ್ ಸ್ವಲ್ಪ ಉಪ್ಪು ಹಾಕೋತೀನಿ ನೋಡ್ರಿ. ಉಪ್ಪು ಹಾಕೊಂಡ್ರ ಎಲ್ಲಾನು ಜಲ್ದಿನ ಫ್ರೈ ಆಗ್ಬಿಡ್ತಾವ ನೋಡ್ರಿ. ಈ ಪಲಾವ್ ಫ್ರೈ ಏನು ರುಬ್ಬೋದ್ ಬೇಡ್ರಿ, ಏನು ಬೇಡ, ಎಲ್ಲಾ ಹೆಂಚಿಟ್ಕೊಂಡ್ರ ಫ್ರೈ ಮಾಡ್ಕೊಂಡ್ ಮಾಡಿರ ಮಸ್ತ್ ಟೇಸ್ಟ್ ಬರ್ತೈತಿ ನೋಡ್ರಿ. ಹೋಟೆಲ್ ತರಾನ ಇರ್ತೈತಿ ನೋಡ್ರಿ. ಇಲ್ಲಿ ಒಂದ್ ಸೈಡ್ ನೀರ್ ಕಾಯಕತ್ತಾವು, ಇಲ್ಲಿ ಇದು ಫ್ರೈ ಆಗತೈತಿ. ಈಗ ನೋಡ್ರಿ, ವೆಜಿಟೇಬಲ್ ಎಲ್ಲ ಮಸ್ತ್ ಫ್ರೈ ಆದು. ಈಗ ನಾನು ಎಲ್ಲ ಸ್ಪೈಸಸ್ ಹಾಕೋತೇನೆ ನೋಡ್ರಿ. ಅವೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಸಿ ವಾಸನೆ ಹೋಗೋತನ ಒಂದ್ ಸ್ವಲ್ಪ ಸ್ಲಿಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಮಸಾಲೆ ಎಲ್ಲ ಫ್ರೈ ಆಯ್ತು. ಈಗ ಮೊಸರು ತೆಗೆದಿಟ್ಕೊಂಡಿದ್ರಲ್ಲ, ಎರಡು ಸ್ಪೂನ್ ಮೊಸರು ಹಾಕೊಳ್ಳೋಣ. ಮೊಸರು ಹಾಕೊಂಡ್ರನ ಬಿರಿಯಾನಿ ಫ್ಲೇವರ್ ಮಸ್ತ್ ಬರ್ತೈತಿ ನೋಡ್ರಿ. ಬಿರಿಯಾನಿಗೆ ಮೇನ್ ಮೊಸರನ್ನ ಬೇಕು ನೋಡ್ರಿ. ಮೊಸರು ಹಾಕೊಂಡಿವಿ ಅಂದ್ರ ಒರಿಜಿನಲ್ ಫ್ಲೇವರ್ ಕೊಡ್ತೈತಿ. ಮೊಸರು ಹಾಕೊಂಡು ಎಲ್ಲ ಚಲೋತ್ನಂಗೆ ಮಾಡ್ಕೊಳ್ಳೋಣ್ರಿ. ನೋಡಿ ಫ್ರೆಂಡ್ಸ್, ಎಲ್ಲ ಫ್ರೈ ಆಯ್ತು. ಈಗ ಇದಕ್ಕ ತೊಳೆದು ಇಟ್ಕೊಂಡಿದ್ದಿರಲ್ಲ ಆ ಅಕ್ಕಿ ಹಾಕೊಳ್ಳೋಣ. ಈಗ ನೋಡ್ರಿ, ಚಲೋ ಹೊತ್ತಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಅಕ್ಕಿ ಮಿಕ್ಸ್ ಆತು. ಈಗ ಇಲ್ಲಿ ಕಾಯಕ್ ಇಟ್ಟಿದ್ರಲ್ಲ ನೀರನ್ನು ಕುದಿಯತ್ತಾವು. ಈ ನೀರನ್ನ ಇದಕ್ ಮಿಕ್ಸ್ ಮಾಡೋಣ. ನೀರ್ ಕಾಯಕ್ ಇಡೋದು ಎದಕ್ಕಂದ್ರ ಜಲ್ದಿ ಆಗ್ಲಿ ಅಂತ ಹೇಳಿ ಕೆಲಸ. ಮತ್ ಈಗ ಹಸಿ ನೀರನ್ನ ಹಾಕಿದ್ವಿ ಅಂದ್ರ ಏನಾಗ್ಬಿಡ್ತೈತಿ, ಲೇಟ್ ಆಕೈತಲ್ಲ ಅವು ಬಾಯ್ಲ್ ಆಗೋ ಮಟ್ಟ ಅಂತಂದ್ರ. ಅದಕ್ಕೆ ಈಗ ಅದ್ ಜಲ್ದಿನ ಬಾಯ್ಲ್ ಆಗ್ಲಿ ಅಂತ ಹೇಳಿ ಒಂದ್ಸಲ ಎಲ್ಲಾ ಮಿಕ್ಸ್ ಕೊಟ್ಕೋತೇನಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ. ಉಪ್ಪ ನೋಡ್ಕೊಂಡ್ ಹಾಕೋರಿ. ವೆಜಿಟೇಬಲ್ ಫ್ರೈ ಮಾಡೋ ಮುಂದನು ಹಾಕೊಂಡಿದ್ರಲ್ಲ, ಅದಕ್ಕ ಈಗ ನೋಡ್ಕೊಂಡ್ ಹಾಕೋ ಉಪ್ಪು ಹಾಕೊಂಡ್ ಮಿಕ್ಸ್ ಮಾಡ್ಕೋತೇನೆ ನೋಡ್ರಿ ಎಲ್ಲಾನು. ನೋಡ್ರಿ, ಬಾಯ್ಲ್ ಆಗತೈತಿ ರೈಸ. ಬಾಯ್ಲ್ ಆಗುವಾಗ ಒಂದ ಅರ್ಧ ಲಿಂಬೆ ಹಣ್ಣು ಹಾಕೊಳ್ಳೋಣಂತ್ರಿ ಹುಳಿಗೆ. ಫಸ್ಟ್ ಲಿಂಬೆ ಹಣ್ಣು ಹಾಕೊಂಡಿವಿ ಅಂದ್ರ ಇಸ ಆಕೈತ್ರಿ. ಅದಕ್ಕೆ ಈಗ ಹಾಕೊಂಡಿವಿ ಅಂದ್ರ ನಡಿ. ಈಗ ಇನ್ನೊಂದ್ ಸ್ವಲ್ಪ ಹೆಂಚಿಟ್ಕೊಂಡಿದ್ ಕೊತ್ತಂಬರಿ ಇತ್ತಲ್ಲ, ಆ ಕೊತ್ತಂಬರಿ ಎಲ್ಲ ಹಾಕೊಳ್ಳೋಣ. ಇನ್ನೊಂದ್ಸತಿ ಸಾವಕಾಶ ಮಿಕ್ಸ್ ಕೊಟ್ಕೊಳ್ಳೋಣ್ರಿ. ಈಗ ಉಪ್ಪು ನೋಡ್ತೇನೆ. ಹ್ಮ್ ಕರೆಕ್ಟ್ ಆಗೈತಿ ನೋಡ್ರಿ. ಈ ಕುದಿಯೋ ಮುಂದ ಉಪ್ಪು ನೋಡ್ಕೊಂಡ ಹೆಚ್ಚು ಕಡಿಮೆ ಆಗಿತ್ತಂದ್ರ ಹಾಕೋಬಹುದು ನೋಡ್ರಿ. ಫಸ್ಟ್ ನಾ ಉಪ್ಪು ಹಾಕ್ಬಿಟ್ಟು ಅಂತಂದ್ರ ಮತ್ ಜಾಸ್ತಿನ ಉಪ್ಪು ಆಗ್ಬಿಡ್ತೈತಿ ನೋಡ್ರಿ. ಫಸ್ಟ್ ಹಾಕೋಕ್ ಹೋಗ್ಬೇಡ್ರಿ, ಸಾವಕಾಶ ಮಿಕ್ಸ್ ಮಾಡ್ಕೊಡ್ರಿ. ಅಂದ್ರ ತಳ ಹಿಡಿಯತೈತಿ ಇಲ್ಲೋ ಅಂತ ಗೊತ್ತ ಮಾಡ್ಕೊಳಕ.
ನೋಡ್ರಿ, ಕರೆಕ್ಟ್ ಪರ್ಫೆಕ್ಟ್ ಬಂದೈತಿ. ಈಗ ನೋಡ್ರಿ, ನೀರೆಲ್ಲ ಮುಗ್ದೈತಿ. ಸಾವಕಾಶ ನೋಡ್ಕೊಳ್ಳೋಣ್ರಿ, ಕೆಳಗೆ ಹತ್ತದಕ್ಕೆ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದ್ ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ್ರಿ. ಇದು ಹತ್ತು ನಿಮಿಷ ಆದ್ಮೇಲೆ ಚಂದಾಗಿ ಅರಳಿ ಬರ್ತೈತಿ ನೋಡ್ರಿ. ಬರೀ ಐದ್ ನಿಮಿಷ ಆತು, ಹೆಂಗಾಗೈತಿ ಅಂತ ಸುಡಾತೈತಿ ಅದು ಫುಲ್. ವಾವ್, ಮಸ್ತ್ ನೋಡ್ರಿ, ಎಷ್ಟ್ ಚಂದ ಬಂದೈತಿ ನೋಡ್ರಿ. ಒಂದೆರಡು ನಿಮಿಷ ಬಿಟ್ಟ ಸರ್ವ್ ಮಾಡೋಣಂತ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಬರ್ರಿ ಫ್ರೆಂಡ್ಸ್, ಹೆಂಗಾಗೈತೆ ಅಂತ ನೋಡೋಣ. ಆ ಸುಡಾತೈತಿ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತ್ ಬಂದೈತಿ, ಮಸ್ತ್ ಪೂರ್ತಿ ಬಾಯ್ಲ್ ಆಗೈತಿ ನೋಡ್ರಿ. ಎಲ್ಲಾ ಅಗಳುಗಳನ್ನು ಮಸ್ತ್ ಬಂದಾವ ನೋಡ್ರಿ. ಬರ್ರಿ ಈಗ ಸರ್ವ್ ಮಾಡೋಣಂತ. ಓ ನೋಡ್ರಿ, ಒಂದ್ ಸೈಡ್ ದಿಂತ್ರನ ತೆಗಿ. ಬರ್ರಿ ಫ್ರೆಂಡ್ಸ್, ಹೆಂಗಾಗೈತೆ ಅಂತ ಟೇಸ್ಟ್ ಮಾಡಿ ನೋಡೋಣ ಅಂತ. ಇದನ್ನ ಮೊಸರು ಹಾಕೊಂಡು ತಿನ್ಬೋದು ನೋಡ್ರಿ, ಮೊಸರು ಬಜ್ಜಿ ಅಂತಾರಲ್ಲ ಆ ತರ ಮಾಡ್ಕೊಂಡ, ಇಲ್ಲ ಅಂತಂದ್ರ ಹಂಗನು ತಿನ್ಬೋದು ನೋಡ್ರಿ. ಟೇಸ್ಟ್ ನೋಡೋಣ ಬರ್ರಿ, ಭಾಳ ಸುಡಾತೈತಿ. ಹ್ಮ್ ಮಸ್ತ್ ಬಂದೈತಿ ನೋಡ್ರಿ ಟೇಸ್ಟ್. ನೀವು ಮನ್ಯಾಗ ಇದೇ ತರ ಮಾಡ್ಕೊಂಡ್ ತಿನ್ರಿ. ಡಬ್ಬಿ ಕಟ್ಟಾಕು ಆಕೈತಿ, ಎಲ್ಲದಕ್ಕೂ ಆಕೈತ್ರಿ. ಕ್ವಿಕ್ ಆಗಿ ಮಾಡ್ಬೋದು. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೇನಂತ. Okay friends, bye.